ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಅರವತ್ತ ಮೂರನೆಯ ಪದ್ಯ. ಆ ಪದ್ಯ ಹೀಗಿದೆ. ನಗೆಗಣ್ಸೋರ್ವ ಕರ್ದುಷ್ಣವಾರಿಚಯದಿಂ ಬಿಂಬಾಧರಂ ಸುಯ್ವ ಸುಯ್ಯ ಬೆಂಕೆಂಗಳಿಂ ನಾಡೆ ಬೆಡಂಗುಗೆಟ್ಟಿರವು ಇದಿಂತೇ ಕಾರಣಂ ಮಜ್ಜನಂಬುಗದಾರೋಗಿಸಲೊಲ್ಲದಿರ್ಪೀರವಿದೇ ನಾಣ್ಕಳಿದೆ ಕಾಮನಂಬುಗಳೆತ್ತೆತ್ತಿ ಎಡೆಯಾಡೆ ಸೋಂಕವೇ ಬಲಂ ನಿನ್ನಂ ಸರೋಜಾನನೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನಗೆಗಣ್ ಸೋರ್ವ ಕರ್ದುಷ್ಣ ವಾರಿಚಯದಿಂ ಬಿಂಬ ಅಧರಂ ಸುಯ್ಯ ಬೆಂಕೆಂಗಳಿಂ ನಾಡೆ ಬೆಡಂಗುಗೆಟ್ಟ ಇರವು ಇದು ಇಂತು ಏ ಕಾರಣಂ ಮಜ್ಜನಂಬುಗದೆ ಆರೋಗಿಸಲೊಲ್ಲದಿರ್ಪಿರಿ ಮಜ್ಜನಂಬುಗದೆ ಆರೋಗಿಸದೆ ಆರೋಗಿಸಲೊಲ್ಲದಿರ್ಪ ಇರವು ಇದೇಂ ನಾಣ್ಕಳಿದೇಂ ಕಾಮನಂಬುಗಳು ಎತ್ತೆತ್ತಿಡೆಯಾಡೆ ನಾ ಕಾಮನಂಬುಗಳು ಎತ್ತೆತ್ತಿ ಎಡೆಯಾಡೆ ಸೋಂಕವೇ ವಲಂ ನಿನ್ನಂ ಸರೋಜಾನನೇ. ಆಕೆ ಕೇಳ್ತಾಳೆ, ಅಂದ್ರೆ ಆ ದಾಸಿಯ ಮಗಳು ಕೇಳ್ತಾಳೆ, ಯಾವಾಗಲೂ ನಗೆಗಣ್ಣು ಇರ್ತಿತ್ತು, ಈಗ ಸೋರುವ ಕರ್ದುಷ್ಣ ವಾರಿಚಯದಿ ಅದು ತುಂಬಿಕೊಂಡಿದೆಯಲ್ಲ, ಅದೀಗ ಸೋರುವ ಬಿಸಿ ಕಣ್ಣೀರಿನಿಂದ, ಕಣ್ಣೀರ ರಾಶಿಯಿಂದ ಆ ನಗೆಗಣ್ಣು ತುಂಬಿಕೊಂಡಿದೆಯಲ್ಲ. ಬಿಂಬಾಧರಂ ಸುಯ್ಯ ಬೆಂಗೆಗಳಿಂ ತೊಂಡೆಯ ತುಟಿ ಆಗಿರುವ ತೊಂಡೆಯ ಆಗಿರುವಂತಹ ನಿನ್ನ ತುಟಿ ಸುಯ್ಯ ಬೆಂಕೆಂಗಳಿಂ ಸುಯ್ಯುತ್ತಿರುವಂತಹ ಬೇಗೆಯಿಂದ ಈ ಕಂಡು ಬರುತ್ತಿದೆಯಲ್ಲ. ನಾಡೆ ಬೆಡಂಗುಗೆಟ್ಟ ಇರವು, ವಿಶೇಷವಾಗಿ ನೀನು ಈಗ ಆ ಸೌಂದರ್ಯವನ್ನೇ ಕಳಕೊಂಡಿರುವ ಇದೆ ಇದೆಯಲ್ಲ. ನಾಡು ನಾಡೆ ಬೆಡಂಗುಟ್ಟ ಬೆಡಂಗುಗೆಟ್ಟ ಇರವು ಇದು ಏ ಕಾರಣ? ನಿನ್ನ ಸೌಂದರ್ಯವೇ ಇಲ್ಲದಂತಾಗಿರುವಂತಹ ಈ ಸ್ಥಿತಿ ಏ ಕಾರಣ? ಅದಕ್ಕೆ ಕಾರಣ ಏನು? ಮಜ್ಜನಂಬುಗಿಸದೆ ಮಜ್ಜನಂಬುಗದೆ ಸ್ನಾನ ಮಾಡದೆ ಆರೋಗಿಸಲೊಲ್ಲದೆ ಊಟ ಮಾಡದೆ ಒಲ್ಲದ ಇರ್ಪ ಇರವು ಇದೇ ಈ ಸ್ಥಿತಿ ಯಾಕೆ? ನಾನ್ಕಳಿದೆ ಲಜ್ಜೆಯಿಂದ ಸುಸ್ತಾಗಿರುವುದು ಯಾಕೆ? ಕಾಮನಮ್ಮಗಳು ಅತ್ತಿತ್ತ ಎಡೆಯಾಡೆ, ಕಾಮನ ಬಾಣಗಳು ಆ ಕಡೆ ಈಡೆ ಆ ಕಡೆ ಈ ಕಡೆ ಸುಳಿದಾಡಲು ಸುಳಿದಾಡುತ್ತಾ ಸೋಂಕವೇ ಸೋಂಕಿಲ್ಲವಲ್ಲ ನಿನ್ನಂ ಸರೋಜಾನನೇ, ಹೌದು ತಾನೇ ಸುಭದ್ರೆ ಎಂದು ಆಕೆ ಸುಭದ್ರೆಯನ್ನ ಕೇಳ್ತಾಳೆ.